ಈ ಶೋಭಾ ಕರಂದ್ಲಾಜೆ ಅವರು ಸುಳ್ಳನ್ನು ಹರಡ್ತಾ ಇದ್ದಾರೆ, ದ್ವೇಷ ಹರಡ್ತಾ ಇದ್ದಾರೆ, ಬಾಂಗ್ಲಾದೇಶಿಗಳು ಕೋಗಿಲದಲ್ಲಿದ್ದಾರೆ, ಅವರಿಗೆ ಮನೆ ಕೊಡ್ತಾ ಇದ್ದಾರೆ ಅಂತ ಹೇಳಿ ಜನರನ್ನ ಪ್ರಕ್ಷುಬ್ಧಗೊಳಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಶೋಭಾ ಕರಂದ್ಲಾಜೆ ಅವರು ಉತ್ತರ ಹೇಳಬೇಕು, ಬಿಜೆಪಿ ಎಂಪಿಗಳು ಉತ್ತರ ಹೇಳಬೇಕು. ಶೋಭಾ ಕರಂದ್ಲಾಜೆ ಅಂತವರು ಸುಳ್ಳು ಅಪಪ್ರಚಾರ, ದ್ವೇಷ ಭಾಷಣವನ್ನ ಮಾಡ್ತಾ ಇದ್ದಾರೆ. ಶೋಭಾ ಕರಂದ್ಲಾಜೆ ಅವರ ಕೇಂದ್ರ ಮಂತ್ರಿ ಅವರದ್ದು ಒಂದು ವಿಡಿಯೋ ನಾನು ನೋಡಿದೆ. ಆ ವಿಡಿಯೋ ಅವರಿಗೆ ಉತ್ತರ ಕೊಡ್ತೀನಿ ನಾನು. ಅವರು ಹೇಳ್ತಾ ಇದ್ದಾರೆ, ಬೆಂಗಳೂರವರಿಗೆ ಮನೆ ಕೊಟ್ಟಿಲ್ಲ, ಉತ್ತರ ಕರ್ನಾಟಕದವರಿಗೆ ಮನೆ ಕೊಟ್ಟಿಲ್ಲ, ಬೆಂಗಳೂರಲ್ಲಿ ಇವತ್ತು ಯಾರೋ ಬಾಂಗ್ಲಾದೇಶಗಳಿಗೆ ಕೊಡ್ತಿದ್ದಾರೆ ಅನ್ನುವಂಥ ಮಾತು ಹೇಳ್ತಾರೆ. ಮಾನ್ಯ ಶೋಭಾ ಕರಂದ್ಲಾಜೆ ಅವರೇ, ಎಷ್ಟು ವರ್ಷ ನೀವು ಆಡಳಿತ ನಡೆಸಿದಿರಿ ಕೇಂದ್ರದಲ್ಲಿ? 2014, ಹೆಚ್ಚು ಕಡಿಮೆ ಇವತ್ತು 11 ವರ್ಷದಿಂದ ನಿಮ್ಮದೇ ಅಧಿಕಾರ ಇದೆ, ನಿಮ್ಮದೇ ಅಧಿಕಾರ ಇದೆ ಕೇಂದ್ರ ಸರ್ಕಾರದಲ್ಲಿ. ನೀವು ಎಷ್ಟು ಮನೆಗಳನ್ನು ಕೊಟ್ಟಿದ್ರಿ ಉತ್ತರ ಹೇಳಿ. ನಿಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ, ಅಂದ್ರೆ ನಿಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಎಷ್ಟು ಜನರಿಗೆ ಕೇಂದ್ರದಿಂದ ಮನೆಯನ್ನು ತಂದು ಕೊಟ್ಟಿದ್ರಿ ಹೇಳಿ. ಎಂಪಿಗಳು, ಬಿಜೆಪಿಯ ಎಂಪಿಗಳು, ಮಂತ್ರಿಗಳೇನಿದ್ದಾರ ನೀವು ಉತ್ತರ ಹೇಳಿ. ಕೇಂದ್ರದಿಂದ ಎಷ್ಟು ಮನೆಗಳನ್ನು ತಂದು ಕೊಟ್ಟಿದ್ದೀರಿ ಅಂತೇಳಿ. 2019ರ ಲೋಕಸಭಾ ಚುನಾವಣೆಯ ಪ್ರಚಾರದ ಸಂದರ್ಭದಲ್ಲಿ ನರೇಂದ್ರ ಮೋದಿಯವರು ಒಂದು ಮಾತನ್ನು ಹೇಳಿದರು. 2022 ಆಗಬೇಕಾದ್ರೆ 2022ನೇ ಇಸ್ವಿಗೆ ಸ್ವಾತಂತ್ರ್ಯ ಸಿಕ್ಕಿ 75 ವರ್ಷ ಆಗ್ತದೆ. ಆ ಸಂದರ್ಭದಲ್ಲಿ ಭಾರತದಲ್ಲಿರುವ ಪ್ರತಿಯೊಂದು ಕುಟುಂಬಕ್ಕೂ ಮನೆಯನ್ನ ನಿರ್ಮಿಸಿಕೊಡ್ತೇನೆ ಅನ್ನುವಂಥದ್ದನ್ನ ಮಾನ್ಯ ನರೇಂದ್ರ ಮೋದಿ ಅವರು ಹೇಳಿದ್ರು. ನಾ ಭಾಷಣ ನೀವು ಕೇಳಿರ್ಬೋದು. ಮೈ 2022 जो आजादी का अमृत वर्ष होगा, उस टाइम में हर इंडिया का फैमिली को पक्का घर दूंगा, पक्का घर, घर में नल, नल में जल, LED bulb ಅದನ್ನು ನಾನು ಕೊಡ್ತೇನೆ ಅಂದ್ರೆ ಹೇಳಿದ್ದೇನು? 2022, 2019ರಲ್ಲಿ ಭಾಷಣ ಮಾಡಿದ್ದು, 2022ರಲ್ಲಿ ಪ್ರತಿಯೊಂದು ಭಾರತೀಯ ಕುಟುಂಬಕ್ಕೂ ಮನೆಯನ್ನ ಕೊಡ್ತೇವೆ ಅಂತೇಳಿ ಭಾಷಣ ಮಾಡಿ, ಈಗ ಮತ್ತೆ ಅಧಿಕಾರಕ್ಕೆ ಬಂದು 2019ರಲ್ಲಿ ಮತ್ತೆ ಅಧಿಕಾರಕ್ಕೆ ಬಂದು ಈಗ 7 ವರ್ಷ ಆಯಿತು, ಮನೆಯನ್ನ ಕೊಟ್ಟರ. ಶೋಭಾ ಕರಂದ್ಲಾಜೆ ಅವರು ಉತ್ತರ ಹೇಳಬೇಕು, ಬಿಜೆಪಿ ಎಂಪಿಗಳು ಉತ್ತರ ಹೇಳಬೇಕು. ನೀವು ಈ ಕಳೆದ 12 ವರ್ಷಗಳಿಂದ ಅಧಿಕಾರದಲ್ಲಿದ್ದೀರಲ್ಲ, ನೀವು ಎಷ್ಟು ಮನೆಗಳನ್ನು ಕೊಟ್ರಿ ಕರ್ನಾಟಕಕ್ಕೆ? ಯಾಕೆ ವಸತಿ ರಹಿತರು ಜಾಸ್ತಿ ಆಗ್ತಾ ಇದ್ದಾರೆ? ಇವತ್ತು ನೀವು ಏನು ಶೋಭಾ ಕರಂದ್ಲಾಜೆ ಅವರು ಹೇಳ್ತಾರೆ, ಉತ್ತರ ಕರ್ನಾಟಕದವ್ರಿಗೆ ಮನೆ ಕೊಡ್ಲಿಲ್ಲ, ಬೆಂಗಳೂರಲ್ಲಿರೋರಿಗೆ ಮನೆ. ನೀವೇನ್ರಿ ಮಾಡಿದ್ರಿ? ನೀವೇನ್ರಿ ಮಾಡಿದ್ರಿ ಶೋಭಾ ಕರಂದ್ಲಾಜೆ? ನೀವೆಷ್ಟು ಮನೆ ಕೊಟ್ಟಿದ್ರಿ ಹೇಳಿ. ನೀವು ಕರ್ನಾಟಕದ ಜನತೆಗೆ ಉತ್ತರ ಹೇಳಿ. ಕೇಂದ್ರದಿಂದ ನಾನು ಕರ್ನಾಟಕಕ್ಕೆ ನನ್ನ ಫೈಟ್ ಮಾಡಿಕೊಂಡು ನಾನು ಇಷ್ಟು ಮನೆಗಳನ್ನು ಸ್ಯಾಂಕ್ಷನ್ ಮಾಡಿಸಿದ್ದೀನಿ, ನನ್ನ ಲೋಕಸಭಾ ಕ್ಷೇತ್ರದಲ್ಲಿ ಇಷ್ಟು ಮನೆಗಳನ್ನು ನಾನು ಕೊಟ್ಟಿದ್ದೀನಿ, ಕೇಂದ್ರದ ಯೋಜನೆ, ವಸತಿ ಯೋಜನೆ, ಬಸವ ಕೇಂದ್ರದ ಯೋಜನೆ, ವಾಜಪೇಯಿ ಯೋಜನೆ ಇರ್ಬೋದು, ಬೇರೆ ಬೇರೆ ಯೋಜನೆಗಳಿದೆಯಲ್ಲ ಕೇಂದ್ರ ಸರ್ಕಾರದ್ದು, ಎಷ್ಟು ಮನೆ ಕಟ್ಟಿದ್ರಿ ಅದನ್ನು ಉತ್ತರ ಹೇಳಿ ಫಸ್ಟು. ಉತ್ತರ ಕರ್ನಾಟಕದವರಿಗೆ ಕೊಡಿ ನೀವು, ಬೆಂಗಳೂರಿಗರಿಗೆ ಕೊಡಿ ನೀವು, ನೀವೆಷ್ಟು ಕೊಟ್ಟಿದ್ರಿ? ಎಷ್ಟು ಸೋಗಲಾಡಿತನ ಇವ್ರದ್ದು ಅಂತ ಹೇಳಿದ್ರೆ, ಗೋವಾದಲ್ಲಿ ಇವ್ರದೇ ಸರ್ಕಾರ ಇದೆ. ಗೋವಾದಲ್ಲಿ ಕನ್ನಡಿಗರನ್ನ ಒಕ್ಕಲೆಬ್ಸಿದ್ರು ನಿಷ್ಕಾರುಣ್ಯವಾಗಿ. ಗೋವಾದಲ್ಲಿದ್ದಂತ ಕನ್ನಡಿಗರನ್ನ ಒಕ್ಕಲೆಬ್ಬಿಸಿದಾಗ ಎಲ್ಲೋಗಿದ್ರಿ ಶೋಭಾ ಕರಂದ್ಲಾಜೆ? ಎಲ್ಲೋಗಿದ್ರಿ ಬಿಜೆಪಿ ನಾಯಕರು, ಈ ಗೋಧಿ ಮೀಡಿಯಾಗಳು ಎಲ್ಲೋಗಿದ್ರಿ ಆಗ? ಆಗ ಯಾಕೆ ನೀವು ಯಾಕೆ ಹೋಗಿ ಅಲ್ಲಿ ನಿಮ್ದೇ ಬಿಜೆಪಿ ಅಧಿಕಾರ ಇತ್ತಲ್ಲ, ನೀವ್ ಯಾಕೆ ಹೋಗಿ ಅಲ್ಲಿ ಮಾತಾಡಿಲ್ಲ? ಇವತ್ತು ಯಾರಾದ್ರೂ ಮಾತಾಡಿದ್ರೆ, ಪಿಣರಾಯಿ ವಿಜಯನ್ ಮಾತಾಡಿದ್ರೆ ಯಾಕೆ ಮಾತಾಡಿದ್ದಾರೆ ಅಂತ ಕೇಳ್ತೀರಿ. ನೀವು ನಿಮ್ಮದೇ ಆಡಳಿತದಲ್ಲಿರುವ ಗೋವಾದಲ್ಲಿ ಕನ್ನಡಿಗರಿಗೆ ಅನ್ಯಾಯ ಆದಾಗ ಶೋಭಾ ಕರಂದ್ಲಾಜೆ ಎಷ್ಟು ಮಾತಾಡಿದಿರಿ? ಬಿಜೆಪಿಯ ನಿಯೋಗ ಹೋಗಿ ಸಂಧಾನ ಯಾಕೆ ಮಾಡಲಿಲ್ಲ? ಗೋವಾ ಸರ್ಕಾರ ನಿಮ್ಮದೇ ಸರ್ಕಾರ, ಬಿಜೆಪಿ ಸರ್ಕಾರ, ಅಲ್ಲಿ ಯಾಕೆ ನೀವು ಅವ್ರನ್ನ ಅದನ್ನ ತಡೆದು ಮನೆಗಳನ್ನು ನಿರ್ಮಿಸಿ ಮಾಡಿಕೊಡ ಸ್ಟಾಪ್ ಮಾಡಿ ಅಲ್ಲಿ ಪುನರ್ವಸತಿ ಮಾಡುವಂತ ಕೆಲಸ ಯಾಕೆ ಮಾಡಲಿಲ್ಲ? ಇದೆಲ್ಲ ದಗಲ್ಬಾಜಿತನ, ಸೋಗಲಾಡಿತನ. ಇವತ್ತು ಬಾಂಗ್ಲಾದೇಶಿಗಳು ಇದ್ದಾರೆ ಅಂತ ಹೇಳಿದ್ರೆ ಏನ್ ಮಾಡ್ತಾ ಇದೆ ಕೇಂದ್ರ ಸರ್ಕಾರ? ಏನ್ರಿ ಗೆಣಸ್ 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 ಕರಿತಾ ಇದ್ರಿ ಏನ್ರಿ? ಏನ್ ಮಾಡ್ತಾ ಇದ್ರಿ ನೀವು? ಗೆಣಸ್ಕೆತ್ತಾ ಇದ್ದೀರಾ ಕೇಂದ್ರ ಸರ್ಕಾರ? ಬಾಂಗ್ಲಾದೇಶದಿಂದ ಹೇಗೆ ಬರ್ತಾರೆ? ಗಡಿಯಲ್ಲಿ ಭಾರತೀಯ ಸೈನ್ಯ ಇದೆ, BSF ಇದೆ, ಏನ್ ಮಾಡ್ತಾ ಇದ್ರೆ ಉತ್ತರ ನೀವ್ ಹೇಳ್ಬೇಕು. ಒಬ್ಬನೇ ಒಬ್ಬ ಬಾಂಗ್ಲಾದೇಶಿ ನುಸುಳಿದ್ರೆ, ಒಬ್ಬನೇ ಒಬ್ಬ ಪಾಕಿಸ್ತಾನಿ ನುಸುಳಿದ್ರೆ, ಯಾವನೇ ಒಬ್ಬ ವಿದೇಶಿ ಈ ದೇಶದೊಳಗೆ ನುಸುಳಿದ್ರೆ ಅದಕ್ಕೆ ಜವಾಬ್ದಾರಿ ನರೇಂದ್ರ ಮೋದಿ ಮತ್ತು ಬಿಜೆಪಿ ಸರ್ಕಾರ. ಇಲ್ಲಿ ಸಿದ್ದರಾಮಯ್ಯನವರಿಗೆ ಪ್ರಶ್ನೆ ಮಾಡೋದಲ್ಲ, ಇಲ್ಲಿನ ಪೊಲೀಸರಿಗೆ ಪ್ರಶ್ನೆ ಮಾಡೋದಲ್ಲ ಶೋಭಾ ಕರಂದ್ಲಾಜೆ. ಕೇಂದ್ರದಲ್ಲಿ ನೀವು ಮಂತ್ರಿ ಅಂದ್ರೆ ಅಷ್ಟು ವೀಕ್ ಇದ್ದೀರಿ ನೀವು. ನಿಮ್ಮ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಇರ್ಬೋದು, ಆರ್ಮಿಯಲ್ಲಿ ಇರ್ಬೋದು, ಇದನ್ನ ತಡಿಲಿಕ್ಕೆ ಆಗ್ತಾ ಇಲ್ಲ, ಅದನ್ನು ಒಪ್ಕೊಳ್ಳಿ ನೀವು. ಹೇಗೆ ಒಬ್ಬ ಬಾಂಗ್ಲಾದೇಶ ನುಸುಳಿ ಬರ್ತಾನೆ, ಹೇಗೆ ಒಬ್ಬ ಪಾಕಿಸ್ತಾನಿ ನುಸುಳಿ ಬರ್ತಾನೆ, ಹಾಗೆ ಇನ್ನೊಬ್ಬ ನೇಪಾಳಿ ಇಲ್ಲಿ ಯಾಕೆ ನುಸುಳಿ ಬರ್ತಾನೆ? ಇದಕ್ಕೆ ಉತ್ತರ ಹೇಳ್ಬೇಕಲ್ಲ ನೀವು.
ಇದನ್ನ ಉತ್ತರ ಹೇಳದೆ ಇವತ್ತು ಈ ಹೇಳ್ತಾ ಇದ್ದೀರಾ. ಏನು ಕುಟುಂಬಗಳಿಗೆ ಇವತ್ತು ಬಡವರು ಕುಟುಂಬಗಳಿದ್ದಾರೆ, 20 ವರ್ಷದಿಂದ ವಾಸ ಮಾಡ್ತಾರೆ, ಎಲ್ಲಾ ರೆಕಾರ್ಡ್ಗಳು ಕೂಡ ಇದೆ. ಏನು ಕರ್ನಾಟಕ ರಾಜ್ಯ ಸರ್ಕಾರ ಅವರಿಗೆ ವಸತಿಯನ್ನು ಕೊಡಬೇಕಾದ್ರೆ ಸುಮ್ಮನೆ ಏನು ಕೊಡೋದಿಲ್ಲ, ಡಾಕ್ಯುಮೆಂಟ್ ಅನ್ನ ಪರಿಶೀಲನೆ ಮಾಡ್ತದೆ. ಇವರಿಗೆ ಹೊಟ್ಟೆ ಉರಿ ಯಾಕೆ? ಇದು ಕೆಲವು ಗೋಧಿ ಮೀಡಿಯಾಗಳು ಏನು ಚರ್ಚೆ, ಏನು ಚರ್ಚೆ. ನಿಜವಾದ ಈ ಜನರ ಅಸಹಾಯಕತನ, ಈ ಚಳಿಯಲ್ಲಿ ಕಷ್ಟಪಡ್ತಾ ಇರುವಂತದ್ದು, ಬೀದಿಗೆ ಬಿದ್ದಿರುವಂತದ್ದು, 300 ವಿದ್ಯಾರ್ಥಿಗಳ ಭವಿಷ್ಯ ಹಾಳು ಆಗಿರುವಂತದ್ದು, 300 ಮಕ್ಕಳ ಪುಸ್ತಕ ಮಣ್ಣಿನಲ್ಲಿ ಹೂತಿ ಓಡೋದು, ಇದು ಯಾವುದು ಈ ಗೋಧಿ ಮೀಡಿಯಾಗಳಿಗೆ ಕಾಣ್ತಾ ಇಲ್ಲ. ಇದು ಯಾವುದನ್ನ ಚರ್ಚೆ ಮಾಡ್ತಾ ಇಲ್ಲ. ಅಲ್ಲಿ ಚರ್ಚೆ ಮಾಡ್ತಾ ಇರೋದು ಮುಸ್ಲಿಮರು. ಅಲ್ಲಿ ಏನು ಮನೆಗಳು ಮಾಡ್ಕೊಂಡಿದ್ರೆ ಅಲ್ಲಿ ಮುಸಲ್ಮಾನ್ ಎಲ್ಲ ಸಮುದಾಯದವರು ಇದ್ದಾರೆ, ಅಲ್ಲಿ ಹೆಚ್ಚಿನ ಮುಸ್ಲಿಮರು ಇರ್ಬೋದು. ಅದು ಇವರಿಗೆ ಮುಸ್ಲಿಮರು, ಬಾಂಗ್ಲಾದೇಶಿಗಳು, ಮುಸ್ಲಿಮರು ಅಂದ ತಕ್ಷಣ ಬಾಂಗ್ಲಾದೇಶಿಗಳು. ಇದೆಲ್ಲ ಈ ಒಂದು ರಾಜಕಾರಣ ಏನಿದೆಯಲ್ಲ, ಇದು ಒಂದು ಕೆಟ್ಟ ಒಂದು ರಾಜಕಾರಣ ಮತ್ತು ಗೋಧಿ ಮೀಡಿಯಾಗಳ ಕೆಟ್ಟ ಪರಿಸ್ಥಿತಿ. ಭಾರತದಲ್ಲಿರುವ ಪ್ರತಿಯೊಬ್ಬನಿಗೂ ಕೂಡ ಅವನಿಗೆ ಬೇಕಾದಂತಹ ಮೂಲಭೂತ ಸೌಕರ್ಯ ಕೊಡುವಂತ ಜವಾಬ್ದಾರಿ ಸರ್ಕಾರಗಳ ಮೇಲಿದೆ, ಎಲ್ಲಾ ಸರ್ಕಾರಗಳ ಮೇಲಿದೆ. ಹಾಗಾಗಿ ಇವತ್ತು ಏನು ಪ್ರೊಪಗಾಂಡ, ಸುಳ್ಳು ನೆರೆಟಿವ್ಗಳನ್ನು ನೀವು ಮಾಡ್ತಾ ಇದ್ದೀರಿ, ಸರ್ಕಾರಕ್ಕೆ ಗೊತ್ತಿದೆ. ಸರ್ಕಾರ ಎಲ್ಲಾ ಡಾಕ್ಯುಮೆಂಟ್ಗಳನ್ನು ಪರಿಶೀಲನೆ ಮಾಡಿ ಅವರಿಗೆ ಪರ್ಯಾಯ ವ್ಯವಸ್ಥೆಯನ್ನ ಕೊಡ್ತೀವಿ ಅಂತ ವಾಗ್ದಾನವನ್ನು ಮಾಡಿದೆ. ಹಾಗಾಗಿ ಈಗ ಸುಳ್ಳು ಸಬೂಬುಗಳನ್ನ ಹೇಳಿದೆ, ನಾವು ನೋಟಿಸ್ ನೋಡಿದ್ವಿ, ಅಕ್ರಮವಾಗಿ ಬಂದಿದ್ರು ವಲಸಿಗರು ಅವರು ಅಂತ ಹೇಳಿದ್ರು. DK Shivakumar ವಲಸಿಗರು ಬಂದಿದ್ದಾರೆ ಅಂತ ಹೇಳ್ಕೊಂಡು ಇದೆಲ್ಲ ಸಬೂಬುಗಳನ್ನು ಹೇಳಿದೆ. ನೀವು ವೋಟ್ ಮಾಡಿಸ್ಕೊಂಡಾಗ, ಕೃಷ್ಣ ಬೈರೇಗೌಡರು ವೋಟ್ ಮಾಡಿಸ್ಕೊಂಡಾಗ, MP ಚುನಾವಣೆಯಲ್ಲಿ ವೋಟ್ ಮಾಡಿಸ್ಕೊಂಡಾಗ ನಿಮ್ಗೆ ಇದೆಲ್ಲ ಗೊತ್ತಿರ್ಲಿಲ್ವಾ ಅವ್ರು ವಲಸಿಗರು ಅಂತ? ವೋಟ್ ಮಾತ್ರ ಬೇಕು ನಿಮ್ಗೆ. ಹಾಗಾಗಿ ಈ ಸುಳ್ಳು ನೆರೆಟಿವ್ಗಳನ್ನ ಬಿಟ್ಟು ಮಾನವೀಯ ಅಂತಃಕರಣದ ಮೇಲೆ ಈ ಜನರು ಏನು ಚಳಿಯಲ್ಲಿ ಕಷ್ಟಪಡ್ತಾ ಇದ್ದಾರೆ ಅವರಿಗೆ ಸಹಾಯ ಹಸ್ತ ನೀಡಬೇಕಾಗ್ತದೆ. ಇದನ್ನ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಸರ್ಕಾರ ಈಗಾಗಲೇ ಅವರಿಗೆ ನಾವು ಮನೆಗಳನ್ನು ಕೊಡ್ತೀವಿ ಅಂತೇಳಿ ವಾಗ್ದಾನ ಮಾಡಿದ್ರಿ, ಅದನ್ನು ನಾನು ಸ್ವಾಗತ ಮಾಡ್ತೇನೆ. ನೀವೇನು ಮಾನವೀಯ ಅಂತಃಕರಣದಿಂದ ಕೊಡ್ತೀವಿ ಅಂತ ಹೇಳಿದಿರಿ, ದಾಖಲಾತಿಗಳನ್ನು ಪರಿಶೀಲನೆ ಮಾಡಿ ಮಾನ್ಯ BZ Zameer Ahmed Khan ಅವರು ಅವ್ರಿಗೆ ಅಲ್ಲಿಗೆ ಭೇಟಿ ಕೊಟ್ಟರು, ನಸೀರ್ ಅಹಮದ್ ಸಾಬ್ ಅವರು ಭೇಟಿ ಕೊಟ್ಟರು, ಆ ಜನಗಳ ಅಹವಾಲುಗಳನ್ನು ಆಹ್ವಾನಿಸಿದ್ರು ಮತ್ತು ಸಭೆ ಮಾಡಿದ ನಂತರ ಅವರಿಗೆ ಪರ್ಯಾಯ ವ್ಯವಸ್ಥೆಯನ್ನು ನಾವು ಮಾಡಿಕೊಡ್ತೀವಿ ಅಂತ ಒಂದು ಒಳ್ಳೆಯ ಬೆಳವಣಿಗೆ. ನಾವು SDP ಆದಿಯಾಗಿ ಯಾರೆಲ್ಲ ಈ ಪ್ರಕರಣದಲ್ಲಿ ಈ ಒಂದು ಇಶ್ಯೂನಲ್ಲಿ ಹೋರಾಟ ಮಾಡಿದ್ರು ಆ ಹೋರಾಟಗಾರರಿಗೆ ಮತ್ತು ಆ ವಿಕ್ಟಿಮ್ಸ್ಗಳಿಗೆ, ಆ ಸಂತ್ರಸ್ತರಿಗೆ ಸಂದ ಜಯ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತು ಸರ್ಕಾರಕ್ಕೆ ನಾನು ಒತ್ತಾಯ ಮಾಡುವಂಥದ್ದು, ಆ ಏನು ಮನೆಗಳು ಯಾರಿಗೆಲ್ಲ ಮನೆಯನ್ನು ನೀವು ನಿರ್ಮೂಲನೆ ಮಾಡಿದಿರಿ, ಅಲ್ಲಿಂದ ಬುಲ್ಡೋಸರ್ ಹರಿಸಿದಿರಿ, ಅಲ್ಲಿ ಪ್ರತಿಯೊಂದು ಕುಟುಂಬಕ್ಕೂ ಕೂಡ ಮನೆಯನ್ನು ಕೊಡುವಂತ ಒಂದು ಕೆಲಸವನ್ನ ನೀವು ಮಾಡಬೇಕು. ಇವತ್ತು ಈ ಭೂಮಿಯ ಬಗ್ಗೆ ಮಾತಾಡ್ತಾರೆ, ಪತ್ರಿಕೆಗಳಲ್ಲಿ ವರದಿಯಾಗಿತ್ತು, ಇನ್ಫೋಸಿಸ್ಗೆ ಕೊಟ್ಟಂತಹ ಜಮೀನು 51 ಎಕರೆ ಜಮೀನನ್ನ ಇನ್ಫೋಸಿಸ್ಗೆ ಕೊಟ್ಟಂತ ಸರ್ಕಾರ ಅದನ್ನ ಮಾರಾಟ ಮಾಡಿದ್ದಾರೆ ಅಂತೇಳಿ. ಇನ್ಫೋಸಿಸ್ಗೆ ಕೊಟ್ಟಂತ 51 ಎಕರೆ ಜಮೀನನ್ನ ಮಾರಾಟ ಮಾಡಿದ್ದಾರೆ ಅಂತ ಹೇಳಿಕೊಂಡು ಪತ್ರಿಕೆಯಲ್ಲಿ ಬಂದಿದೆ. ನೀವು ಅದನ್ನು ನೋಡಕ್ಕಾಗೋದಿಲ್ಲ, ಅಲ್ಲಿಗೆ ಬುಲ್ಡೋಸರ್ ಹೋಗೋದಿಲ್ಲ, ಅಲ್ಲಿಗೆ ಬುಲ್ಡೋಸರ್ ಹೋಗೋದಿಲ್ಲ. ಮಾನ್ಯ ಸಿದ್ದರಾಮಯ್ಯ ಅವರೇ, ಮಾನ್ಯ DK ಅವರೇ, ಸರ್ಕಾರ ಒಂದು ಉದ್ಯಮಕ್ಕೆ ಕೊಟ್ಟಂತ ಭೂಮಿಯನ್ನ ಅವರು ಮಾರಾಟ ಮಾಡಿದ್ದಾರೆ. ಅದರ ಬಗ್ಗೆ ಯಾರು ಚರ್ಚೆ ಮಾಡ್ತಾ ಇಲ್ಲ, ಯಾವ ಮೀಡಿಯಾ, ಗೋಧಿ ಮೀಡಿಯಾಗಳು ಯಾವುದು ಚರ್ಚೆ ಮಾಡ್ತಾ ಇಲ್ಲ. ಬಡವರಿಗೆ ಒಂದು ಮನೆ ಕೊಡೋದು ಹೊಟ್ಟೆ ಉರಿ ಇವರಿಗೆ, ಆ ಅಂಧ ಭಕ್ತರಿಗೆ ಹೊಟ್ಟೆ ಉರಿ, ಬಡವರಿಗೆ ಮನೆ ಕೊಡ್ತಾ ಇದ್ದಾರಲ್ಲ ಅಂತ ಹೇಳ್ಕೊಂಡು. ಹಾಗಾಗಿ ಈ ಸರ್ಕಾರಕ್ಕೆ ನಾವು ಅಪೀಲ್ ಮಾಡ್ತಾ ಇರುವಂಥದ್ದು, ಬಡವರ ಕಣ್ಣೀರು ಒರೆಸುವಂತ ಕೆಲಸವನ್ನು ನೀವು ಮಾಡಿ. ನಿಮಗೆ ವೋಟ್ ಕೊಟ್ಟವರು ಯಾರು? ನಿಮಗೆ ವೋಟರ್ಸ್, ಕಾಂಗ್ರೆಸ್ನ ವೋಟರ್ಸ್ ಯಾರು? ಮಾನ್ಯ DK Shivakumar ಅವರೇ, ಗಂಭೀರವಾದಂತಹ ಒಂದು ಪ್ರಶ್ನೆನ ನಾನು ಕೇಳ್ತೇನೆ. ನಿಮ್ಮ ವೋಟರ್ಸ್ ಯಾರು? ನೀವು ಕಾಂಗ್ರೆಸ್ನ ನೀವು ರಾಜ್ಯಾಧ್ಯಕ್ಷರಾಗಿದ್ದೀರಿ, ನಿಮ್ಮ ವೋಟ್ ಬ್ಯಾಂಕ್ ಯಾವುದು? ಅದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ನಿಮ್ಮ ವೋಟ್ ಬ್ಯಾಂಕ್ ಅನ್ನುವಂಥದ್ದು ಅಹಿಂದ ವರ್ಗಗಳು, ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದ ವರ್ಗ ಆಗಿರ್ತದೆ. ಕಾಂಗ್ರೆಸ್ನ ವೋಟ್ ಬ್ಯಾಂಕ್ ಇವರಾಗಿರ್ತದೆ, ಕಾಂಗ್ರೆಸ್ಗೆ ವೋಟ್ ಕೊಟ್ಟಂತವ್ರು. ಅದರಲ್ಲೂ ವಿಶೇಷವಾಗಿ ಕಳೆದ ಚುನಾವಣೆಯಲ್ಲಿ ಏನು ಸರಿಸುಮಾರು 70 ಲಕ್ಷ ಮುಸ್ಲಿಂ ಮತದಾರರಿದ್ದಾರೆ 70 ಲಕ್ಷ ಕರ್ನಾಟಕದಲ್ಲಿ. ಅದರಲ್ಲಿ ಸರಿಸುಮಾರು 55 ಲಕ್ಷ ವೋಟ್ ಪೋಲಿಂಗ್ ಆಗಿದೆ. ಆ 55 ಲಕ್ಷ ವೋಟಲ್ಲಿ 50 ಲಕ್ಷ ವೋಟರ್ಸ್ ಮುಸ್ಲಿಮರು ಕಾಂಗ್ರೆಸ್ಗೆ ಓಟ್ ಕೊಟ್ಟಿದ್ದಾರೆ. Out of 55 lakhs voting polling ಆಗಿದ್ರಲ್ಲಿ 50 ಲಕ್ಷ ವೋಟ್ಗಳನ್ನ ಮುಸಲ್ಮಾನರು ಕಾಂಗ್ರೆಸ್ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಡೆದಂತ ಒಟ್ಟು ಮತ 2023ರ ಚುನಾವಣೆಯಲ್ಲಿ 1 ಕೋಟಿ 60 ಲಕ್ಷ ಮತ ಕಾಂಗ್ರೆಸ್ ಒಟ್ಟು ಪಡೆದಂಥದ್ದು. ಅದರಲ್ಲಿ 50 ಲಕ್ಷ ವೋಟ್ ಕೊಟ್ಟಿರೋದು ಮುಸಲ್ಮಾನರು. ಅಂದ್ರೆ ಕಾಂಗ್ರೆಸ್ ಪಡೆದಂತ ಒಟ್ಟು ಮತದಲ್ಲಿ 30% ವೋಟನ್ನ ಮುಸಲ್ಮಾನರು ಕೊಟ್ಟಿದ್ದಾರೆ. ಮಾನ್ಯ DK Shivakumar ಅವರೇ, ಮಾನ್ಯ ಸಿದ್ದರಾಮಯ್ಯನವರೇ, ಇದು ಮಾನ್ಯ ಕೃಷ್ಣ ಬೈರೇಗೌಡರೇ, ನೀವು ಅರ್ಥ ಮಾಡ್ಕೊಳ್ಳೋಕೆ ನಿಮ್ಮ ವೋಟ್ ಬ್ಯಾಂಕ್ ಯಾರು? ಆನಂತರ ನಿಮಗೆ ದಲಿತರು ವೋಟ್ ಕೊಡ್ತಾರೆ, ಅಹಿಂದ ವರ್ಗಗಳು ಕೊಡ್ತಾರೆ, ಕುರುಬ ಸಮುದಾಯ ಮತ ಕೊಟ್ಟಿದೆ. ಈ ಸಮುದಾಯಗಳ ಹಿತಾಸಕ್ತಿಯನ್ನು ನೀವು ಕಾಪಾಡಬೇಕಲ್ಲ. ಬೇರೆಯವ್ರಿಗೆ ಮಾಡಬೇಡಿ ಅಂತ ನಾವು ಹೇಳ್ತಾ ಇರೋಲ್ಲ, ಹೇಳಲ್ಲ. ಅಲ್ಲಿ ಎಲ್ಲಾ ಬಡವರಿಗೂ ಅನುಕೂಲ ಮಾಡಿಕೊಡ್ಬೇಕು. ಆದ್ರೆ ನಿಮ್ಮ ವೋಟ್ ಬ್ಯಾಂಕ್ ಯಾರಿದ್ದಾರೆ ಅವ್ರದ್ದು ನಿಮ್ಮ ಪ್ರಿಯಾರಿಟಿ ಆಗಿರ್ಬೇಕು. ನಿಮ್ಮ ಇವತ್ತು ಅಲ್ಲಿ ಮುಸ್ಲಿಮರು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಇದ್ದಾರೆ ಅನ್ನೋ ಕಾರಣಕ್ಕೆ ಈ ರೀತಿ ಗೋಧಿ ಮೀಡಿಯಾಗಳೊಂದು ನೆರೆಟಿವ್ ಸೆಟ್ ಮಾಡ್ತಾ ಇದೆ. ಈ ಶೋಭಾ ಕರಂದ್ಲಾಜೆ ಅಂತವರು ಸುಳ್ಳು ಅಪಪ್ರಚಾರ, ದ್ವೇಷ ಭಾಷಣವನ್ನು ಮಾಡ್ತಾ ಇದ್ದಾರೆ. ಇವತ್ತು ನಾನು ಏನು ಮಾನ್ಯ DGP ಅವರಲ್ಲಿ, ಅದೇ ರೀತಿ ಕರ್ನಾಟಕ ರಾಜ್ಯ ಸರ್ಕಾರದ ಗೃಹ ಮಂತ್ರಿಗಳಲ್ಲಿ ನಾನು ಮನವಿ ಮಾಡೋದು ಏನು, ದ್ವೇಷ ಭಾಷಣದ ವಿರುದ್ಧ ವಿಧೇಯಕವನ್ನು ಏನು ಪಾಸ್ ಮಾಡಿದ್ರಿ, ಈ ಶೋಭಾ ಕರಂದ್ಲಾಜೆ ಅವರು ಸುಳ್ಳನ್ನು ಹರಡ್ತಾ ಇದ್ದಾರೆ, ದ್ವೇಷ ಹರಡ್ತಾ ಇದ್ದಾರೆ, ಬಾಂಗ್ಲಾದೇಶಿಗಳು ಕೋಗಿಲದಲ್ಲಿದ್ದಾರೆ, ಅವರಿಗೆ ಮನೆ ಕೊಡ್ತಾ ಇದ್ದಾರೆ ಅಂತ ಹೇಳಿ ಜನರನ್ನ ಪ್ರಕ್ಷುಬ್ಧಗೊಳಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಜನರ ಮನಸ್ಸಿನಲ್ಲಿ ಪ್ರಕ್ಷುಬ್ಧಗೊಳ್ಬೇಕು. ಜಾತಿ ಧರ್ಮಗಳ ವಿರುದ್ಧ ಬಡಿದೆಬ್ಬಿಸುವಂತ ಕೆಲಸ, ಜಗಳ ತಂದು ಹಾಕುವ ಕೆಲಸ, ದ್ವೇಷ ಉಂಟು ಮಾಡುವಂತ ಕೆಲಸವನ್ನ ಶೋಭಾ ಕರಂದ್ಲಾಜೆ ಅವರು ಮಾಡ್ತಾ ಇದ್ದಾರೆ. ಇದನ್ನ ಗಮನಿಸಿ ಅವರ ಮೇಲೆ ಏನು ದ್ವೇಷ ಭಾಷಣ ಪ್ರತಿಬಂಧಕ ಕಾಯ್ದೆ ಇದೆ, ಅದರ ಮೇಲೆ ಕೇಸ್ ದಾಖಲಿಸಬೇಕು.